ಇನ್ನೇನು ಪುರೋಹಿತ್ರೆ, ಇವತ್ತೇ ಕುತ್ಕೊಂಡು ನೋಡ್ಬಿಡಿ ಯಾವುದು ಒಳ್ಳೆ ದಿನ ಐತೆ, ಆ ಯಾವ ಡೇಟ್ ಬಿದ್ದದೋ ಏನು ಎತ್ತ ಅಂತ ಎಲ್ಲ ನೋಡ್ಕೋಬೇಕಲ್ಲ. ನನ್ನ ತಂಗಿ ಮದುವೆನ ಅದ್ದೂರಿಯಾಗಿ ಮಾಡಬೇಕು. ನನಗೂ ಕನಸಿತ್ತಲ್ವಾ, ಹಾಂ, ನನ್ನ ಮಗನಿಗಿಂತ ಮುಂಚೆ ಅವಳು ಮದುವೆ ಮಾಡಬೇಕು ಅಂತ ತುಂಬ ಆಸೆ ಪಟ್ಟಿದ್ದೆ. ಆದರೆ ಅವಳೇ ಅಯ್ಯೋ ಬ್ಯಾಡ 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 ಅಂದ್ಕೊಂಡು ಇಲ್ಲಿವರೆಗೂ ತಳ್ಕೊಂಬಂದ್ಬಿಟ್ಲು. ಹಾಂ, ಅದಕ್ಕೋಸ್ಕರ ಇವಾಗಲಾದ್ರೂ ನೋಡಿ ಚೆನ್ನಾಗಿ ಮದುವೆ ಮಾಡಬೇಕು ಅಂತ ಆಸೆ ಪಡ್ತೀವಿ, ಇವಾಗಲೇ ನೋಡ್ಬಿಡಿ. ನೋಡೋಣ ತಡಿಯಪ್ಪ, ನೋಡೋಣ. ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತೀಯಾ? ಏನಾಗಕ್ಕಿಲ್ಲ, ಒಳ್ಳೇದೇ ಆಯ್ತೈತೆ ತಾನೇ. ಯಾಕೆ ತಾನೇ ತಲೆ ಕೆಡ್ಸ್ಕೊತಿದ್ಯಾ? ತಲೆ ಕೆಡ್ಸ್ಕೊಬೇಡ ಕಣಪ್ಪ ಮಾರಯ್ಯ. ನೀ ತಲೆ ಕೆಡ್ಸ್ಕೊಂಡಷ್ಟು ನನಗೆ ಯಾವ ಒಂಥರ ತಲೆ ಟೆನ್ಷನ್ ಆಗೋಯ್ತೈತಿ. ಸುಮ್ಕಿರೋ ಮಾರಯ್ಯ.
ಅಯ್ಯೋ ಪುರೋಹಿತ್ರೆ, ನಮ್ಮ ಯಜಮಾನ್ರು ಅಪರೂಪಕ್ಕೆ ಒಳ್ಳೇದು ಮಾತಾಡ್ತಾವ್ರೆ. ಬೇಗ ಬೇಗ ಮಾಡಿದ್ರನೆಯ ಒಳ್ಳೇದು. ಆ ಯಾಕೆ ಬೇಕು ಪುರೋಹಿತ್ರೆ? ಆಹಾ, ಎಂತ ಒಳ್ಳೊಳ್ಳೆ ಮಾತಾಡ್ತಾವ್ರಪ್ಪ. ಹೌದೌದು, ನಂಗೂ ತಿಪ್ಪೇಸ್ವಾಮಿನ ಬಿಟ್ಟು ಇರೋಕ್ಕಾಗಲ್ಲ. ಎಲ್ಲರೂ ನನ್ನನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಆದಷ್ಟು ಬೇಗ ನಾನು ಮದುವೆ ಆಗಿ ತಿಪ್ಪೇಸ್ವಾಮಿ ಮ ಜೊತೆಲೇ ಇರ್ಬೋದು. ಅವ್ರ ಮನೇಲಿ ಆರಾಮಾಗಿರ್ತೀನಿ, ರಾಣಿ ರಾಣಿ ಥರ ಇರ್ತೀನಿ. ಹೌದೌದು, ಅಲ್ಲ ಎಲ್ಲರಿಗೂ ಇವಾಗ ಬೇಸಿಗೆ ರಜಾ, ಎಲ್ಲರಿಗೂ ರಜಾ ಇರ್ತೈತೆ. ಹೈಕ್ಳು ಮಕ್ಕಳೆಲ್ಲ ಬರ್ತವೆ. ಆ ನನ್ನ ಚಿತ್ರಲೇಖನ್ ಕರಿಬೇಕು, ಜೀವನ್ ಕರಿಬೇಕು, ನಮ್ಮವ್ವ ಅಪ್ಪನ ಕರಿಬೇಕು, ಮತ್ತು ನಮ್ಮ ಅತ್ತೆಯವ್ವ ಲಕ್ಷ್ಮಿ ಅತ್ತೆವನ್ ಕರಿಬೇಕು, ಹಾಂ ಸವಿತಾಕ್ಕನ್ ಕರಿಬೇಕು, ಹಾಂ ರೇಖಾಕನ್ ಕರಿಬೇಕು, ಇವರೆಲ್ಲರನ್ನೂ ಕರಿಬೇಕು. ಕರಿಬೇಕು ಅಂದರೆ ಇಂಥ ಟೈಮಲ್ಲೇ ಮದುವೆ ಮಾಡಬೇಕು. ಅಪ್ಪಿತಪ್ಪಿ ಏನಾದ್ರೂ ಈ ವಿಷಯ ಚಿತ್ರಲೇಖನ್ಗೆ ಜೀವನ್ಗೆ ಇಬ್ಬರು ಕಿವಿಗೆ ಬಿತ್ತು ಅಂದರೆ ಬೋ ಖುಷಿ ಪಡ್ತಾರೆ. ಹೆಂಗಿದ್ರದು ಇದಕ್ಕೆ ತಲೆ ಸರಿ ಇಲ್ಲ, ಬೇಗ ಮದುವೆ ಆಯ್ತೈತಲ್ಲ ಬಿಡು, ಆರಾಮಾಗಿ ನಮ್ಮ ಪಾಡಗೆ ನಾವು ಇರ್ಬೋದು, ಇನ್ನೊಂದು ಕಿತ ಇದೆಲ್ಲ ಕಿರಿಕಿರಿ ಆಗಕ್ಕಿಲ್ಲ ಅಂತ ಅವರು ಒಂಥರ ಖುಷಿ ಪಡ್ತಾರಪ್ಪ ಅಲ್ವರಾ? ಅದಕ್ಕಿಂತ ಹೆಚ್ಚಾಗಿ ನಾನೇ ಸಾನೇ ಖುಷಿ ಪಡೋದು. ಆ ಮೊದಲು ಇವಳು ಹೋಗ್ಬಿಟ್ರೆ ಸಾಕು, ಯಾವಾಗ ಇವಳ ತಲೆ ಆಪು ಆನು ಆಪು ಆನು ಆಗುತ್ತೆ ಅನ್ನೋದು ಭಯದ್ರಲ್ಲೇ ಇರ್ತೀನಿ. ಆ ನನ್ನ ಗಂಡನ ತಿನ್ನವ ಕೆಲ್ಸಕ್ಕೆ ಹೋದವ ಇನ್ನೂ ಬರ್ನೇ ಇಲ್ಲ, ನಂಗೊಂಥರ ಬೇಜಾರು. ಇವ್ರ ಚೌಕ್ರಿನ ಮಾಡದೆ ಆಯ್ತೈತೆ ನನ್ನ ಕರ್ಮ. ಮೊದಲು ಮದುವೆ ಮಾಡಿ ಕಳಿಸ್ಬಿಟ್ರೆ ನಾನು, ನನ್ನ ಗಂಡ, ನಮ್ಮ ಅತ್ತೆಯವ, ನಮ್ಮ ಮಾವ ಆರಾಮಾಗಿರ್ಬೋದು ನೋಡು. ಇವಳು ನೆನ್ಸ್ಕೊಂಡ್ರೆ ಹಾಕೊಂಡು ತಲೆ ಚಿಚ್ಚಾಕ್ಬಿಡೋಣ ಅನ್ಸುತ್ತೆ. ಅದು ಏನು ಮಾಡ್ಕೈತೈತೆ, ಆರಾಮಾಗಿ ಖುಷಿ ಖುಷಿಯಿಂದ ಮೊದಲು ಇವಳು ಮದುವೆ ಮಾಡಿ ಕಳಿಸ್ಬಿಡ್ಬೇಕು, ಆಮೇಲೆ ನಾವು ಆರಾಮಾಗಿರ್ಬೋದು. ಅತಿವೋ ಅತಿವೋ, ಏನವ ತಾಯಿ ನಿಂದು? ಹಾಂ ಏನು ಅತಿವಾ? ಹಾಂ ಮದುವೆಗೆ ನಮ್ಮ ಅತ್ತೆ, ನಮ್ಮವ್ವ, ಅಪ್ಪಯ್ಯ ಮತ್ತು ಸವಿತಕ, ರೇಖಾಕ, ಜೀವನ್ನು, ಚಿತ್ರಲೇಖ ಎಲ್ಲರನ್ನೂ ಕರಿಮೆ ಮದುವೆಗೆ. ಏನು ಮಾತಾಡ್ತಿದೀಯ ದುರ್ಗಾ? ಅದು ನಿನ್ನ ಮದುವೆಗೆ ನನಗೆ ಗೊತ್ತಿರೋರ್ನೆಲ್ಲ ಕರಿಬೇಕು ಅಂತ ಆಸೆ ಆಯ್ತೈತೆ, ಕರಿಯನೇ? ಅಯ್ಯೋ, ನಾನು ನಿಮ್ಮ ಅಕ್ಕನ ಥರ ಅಲ್ವಾ? ಹಾಂ, ಅದಕ್ಕೆ ಅಂತ ಪರ್ಮಿಷನ್ ಕೇಳ್ತೀಯಾ? ನಿನ್ನ ಫ್ಯಾಮಿಲಿ, ನಿನ್ನ ಫ್ರೆಂಡ್ಸು ಯಾರ್ಯಾರು ಇದ್ದಾರೋ ಅವ್ರನ್ನೆಲ್ಲರನ್ನೂ ಕೂಗು, ಒಬ್ರನ್ನೂ ಬಿಡಬೇಡ. ನನ್ನ ಮದುವೆ ತುಂಬ ಗ್ರ್ಯಾಂಡಾಗಿ ಆಗುತ್ತೆ ಅಲ್ವಾ? ಮತ್ತು ನಿನಗೆ ಯಾಕೆ ಟೆನ್ಷನ್ನು? ಹ್ಞೂ ನಾನಿದ್ದೀನಲ್ಲ, ನಿನ್ಗೆ ಯಾರ್ಯಾರು ಬೇಕೋ ಅವರನ್ನೆಲ್ಲರನ್ನೂ ಕರಿ, ಅವ್ರಿಗೂ ತುಂಬ ಖುಷಿ ಆಗುತ್ತೆ ತಾನೇ? ಹಾಂ, ನೀನು ಬೇರೆನಾ? ನೀನು ನನ್ನ ತಂಗಿ ಥರ ಆರಾಮಾಗಿ ಕರಿ. ಹ್ಞೂ ಮತ್ತೆ ಆ ಏಯ್ ದುರ್ಗವ್ವ ಕರಿ ಮತ್ತೆ. ಓ ಕರೀದಾನೆ ಇರಕದ್ದವ, ಸಂಬಂಧಿಕರು ನೆಂಟರು ನ ಎಲ್ಲ ಇರಬೇಕು ಕಣವ ಮದುವೆಗೆ ಅಂದರೆ. ಮತ್ತೆ ಹಾಂ ಏನು ಒಂದು ಮನೇಲಿ ಖುಷಿ ವಿಚಾರ ಆಗಕತ್ತೈತೆ, ಮತ್ತು ಆರಾಮಾಗಿ ಇನ್ನೇನು ಮತ್ತೆ ಮಾಡ್ಬಿಡ ನೀ ಹೇಳು.
ಅತ್ತವಾ, ಅದಂಗಲ್ಲ. ಅಲ್ಲ, ಇವಳ ತಲೆ ಆಪು ಆನು ಆಪು ಆನು ಆಯ್ತದಲ್ಲ, ಅಂತ ಟೈಮಲ್ಲಿ ಚಿತ್ರಲೇಖ ಜೀವನು ಇಬ್ರು ಇದ್ರೆ ಆಮೇಲೆ ಇವಳ ತಲೆ ಆನ್ ಆಗ್ಬಿಟ್ರೆ ಅದೊಂಥರ ಸಾನಿ ಭಯ ಆಯ್ತೈತಲ್ಲ. ಅಯ್ಯ, ಅವ್ರಿಗೂ ಒಂಥರ ನೆಮ್ಮದಿ ಇರುತ್ತೆ. ಇವಳು ಮದುವೆ ನೋಡ್ಕೊಳ್ಳಿ ತಗೋ, ಈ ಇವಳು ಮಾಡಿರೋ ಕೆಲಸಕ್ಕೆ ಮದ್ವೆಗೆ ಬಂದರೋ ಇಲ್ಲೋ ಅದೊಂಥರ ಭಯ. ಏನೋ ನಮ್ಮ ಖುಷಿಗೋಸ್ಕರ ಕರೀದೇನೆ ಇರಕ್ಕಾಗ್ತಿತ್ತ ಏನೋ? ಹಾಂ, ನಮ್ಮ ಬೀಗ್ರನ್ನ ಎಲ್ಲರನ್ನೂ ಕರಿಬೇಕು, ಮತ್ತು ನೀನು ಕರೀದೇನೆ ಇರಕ್ಕಾಯ್ತಿತ್ತ? ಹ್ಞೂ, ನನಗೂ ಹುಡುಗಿ ಅಂದರೆ ಸಾನೆ ಇಷ್ಟ. ಹ್ಞೂ, ಸುಮ್ಕೆ ಇರು ಕರೀಮ, ಏನಾಗಕ್ಕಿಲ್ಲ. ಮತ್ತೆ ಹೆಂಗಿದ್ರು ತಿಪ್ಪೇಸ್ವಾಮಿ ಅವಳ ಜೊತೆನೇ ಇರ್ತಾಣ ನೋಡು. ಹಾಂ, ಅದು ಎಂಥದ್ದು ಆಗಕ್ಕಿಲ್ಲ, ಏನು ಆಗಕ್ಕಿಲ್ಲ, ಸುಮ್ಮನಿರು ಕರೀಮ. ಹಾಂ, ಎಲ್ಲರನ್ನೂ ಕರೆದ್ಬಿಟ್ಟು ಇನ್ನೇನು ಮಾಡೋಕ್ಕಾಯ್ತೈತೆ? ಹಾಂ, ಬಂದು ಹೋಯ್ತಾರೆ ತಕೋ. ಆಯಿತು ಸರಿ ಅತ್ತವಾ. ಹಾಂ, ಇವಳ ಮದುವೆಗೆ ಯಾರ್ಯಾರಿಗೆ ಸೀರೆ ಕೊಡಿಸ್ಬೇಕು, ಮತ್ತು ಗಂಡು ಮಕ್ಳು ಬಟ್ಟೆ ತೆಗಿಬೇಕು, ಮಕ್ಕಳು ಮರಿಗೆಲ್ಲ. ನಿಮ್ಮ ಮನೇಲಂತೂ ಯಾರು ಸಣ್ಣ ಪಣ್ಣ ಪಟ್ಟ ಪಿಳ್ಳೆ ಪಟಾರಿಗಳಿಲ್ಲ, ಇನ್ಯಾರಿಗೆ ತೆಗಿಬೋದು? ಹಾಂ, ತೆಗೆದ್ರಿಗೆ ನಿಮ್ಮ ಸಂಬಂಧಿಕರುಗಳಿಗೆ ಯಾರ್ಯಾರಿಗೆ ಏನು ಎತ್ತ ಅಂತ ಎಲ್ಲ ನೋಡ್ಕೊಬಿಡಮ್ಮ. ಹಾಂ, ಯಾವಾಗ ಬೀಳ್ತದೆ ತಡಿ, ಪುರೋಹಿತರು ಡೇಟ್ಗೆ ಕೊಟ್ಟ ಮೇಲೆ ಏನು ಎತ್ತ ಅಂತ ಹೇಳಿ ಆಮೇಲೆ ಹೋಗೋರು ಬರೋರು ಜಾಸ್ತಿ ಜನ ಇರ್ತಾರಲ್ಲ ಅಥವಾ ತಿಂಡಿ ಪಂಡಿ ಎಲ್ಲ ನಾನು ನೋಡ್ಕೊತೀನಿ. ಹಾಂ, ನಿನ್ಗೆ ಯಾರ್ಯಾರು ಬೇಕು ಅಕ್ಕಪಕ್ಕದವ್ರು ಎಲ್ಲ ನಿನ್ನ ಯಾರ್ಯಾರು ಉರ್ಸಿದಾರೋ ಅಥವಾ ಒಬ್ರು ಬಿಡ್ಬೇಡ, ಕರಿ ಮದುವೆಗೆ ಸರಿಯಾಗಿ ಮಂಗಳಾರತಿ ಮಾಡುಮ. ಸೊಸೆ ಅಂದ್ರೆ ನನ್ನ ಮುದ್ದು ಸೊಸೆ ಕಣವ, ಸಾನೆ ಅರ್ಥ ಮಾಡ್ಕೊಂಬಿಟ್ಟಿದ್ಯಾ? ಹಾ, ಓಕಳಿ ನೀನು ಮದುವೆಲಿ ಹಾಳಾದವರು ಅಬ್ಬಬ್ಬಬ್ಬಬ್ಬಬ್ಬ. ಆ ಏನು ನನಗೆ ಪಾಠ ಹೇಳಿದ್ದೆ ಪಾಠ ಹೇಳಿದ್ದು, ಇನ್ನು ಇವಳು ಮಾಡಿರೋ ಅವ ಅವಾಂತರಕ್ಕೆಲ್ಲ ತಲೆ ಬಗ್ಗಿಸೋದು ಆಗೋಗಿತ್ತು. ಮತ್ತು ಮನೆ ನಮ್ಮನ್ನ ನಮ್ಮನ್ನ ಜೀತದ ಹಾಳು ಮಾಡ್ಕೊಂಡಿದ್ದಾಗ್ಲೂ ಹುಸಿ ನಕ್ರ, ಅದಕ್ಕೆಲ್ಲ ಏನಾದರೂ ಒಂದು ಪರಿಹಾರ ಮಾಡಿಕೊಟ್ಟಿದ್ಯಾ ನೀನು? ಅಂಥದ್ರಲ್ಲಿ ಬಿಟ್ಬಿಟ್ಟನ ಇವಳು ಮದುವೆ ನಡೀತೈತೆ. ಹ್ಞೂ, ಊರವರೆಲ್ಲರೂ ಆಡ್ಕೊಂಡು ಆಡ್ಕೊಂಡು ಮಜಾ ಮಾಡಿದ್ದೆ ಜಾಸ್ತಿ. ಇವಾಗ ಕರಿತೀನಿ ನೋಡ್ಕೊ, ಕರಿತೀನಿ, ಮಕ್ಕದ ಮೇಲೆ ಒಡ್ದಂಗಾಯ್ತದೆ. ಇಂಥ ಆ ತಿಪ್ಪೇಸ್ವಾಮಿನ ಪಡೆಯೋದಕ್ಕೆ ಇವಳೆ ಪುಣ್ಯ. ಸದ್ಯಕ್ಕೆ ದೇವರು ಇಂಥ ಟೈಲಿ ಟೈಮಲ್ಲಿ ಅವಳ ತಲೆನ ಸರಿಯಾಗಿ ಆಫ್ ಮಾಡಿ ಇಟ್ಟವನೆ.
ಹ್ಮ್ ಸರಿ ಕಣಮ್ಮ, ನೋಡ್ಬಿಡೋಣ ಹೇಳು ಯಾವತ್ತು ಏನು ಬಿದ್ದೋಗುತ್ತೆ ಅಂತ. ನಮ್ಮ ತಿಪ್ಪೇಸ್ವಾಮಿನೂ ಕೇಳಿದ್ಯಾ? ಮಗ ತಿಪ್ಪೇಸ್ವಾಮಿ, ನಿನ್ನ ಅನಿಸಿಕೆ ಏನಪ್ಪ? ಇವಾಗಲೇ ಆಗ್ಬೇಕಲ್ವಪ್ಪ ಮದ್ವೆ, ಇವಾಗಲೇ ಆಗ್ಬಿಡಪ್ಪ, ನಿನ್ ಕಾಲಿಗೆ ಬೀಳ್ತೀನಿ.
ಯಾಕಣ್ಣ ಯಾ ಟೆನ್ಷನ್ ಮಾಡ್ಕೋತ್ಯಾ? ತಿಪ್ಪೇಸ್ವಾಮಿಗೆ ನಾನು ಅಂದರೆ ಸಾನೇ ಇಷ್ಟ. ಹಾ, ಅವನು ನಾನು ಹೇಳ್ದಂಗೆ ಕೇಳ್ತಾನೆ, ನೀನೇನು ತಲೆ ಕೆಡ್ಸ್ಕೋಬೇಡ, ಮದುವೆ ಆಗು ಅಂದರೆ ಇವಾಗಲೇ ಆಗ್ಬಿಡ್ತಾನೆ ಅಲ್ವಾ ತಿಪ್ಪೇಸ್ವಾಮಿ? ಹೇಳು ತಿಪ್ಪೇಸ್ವಾಮಿ, ಯಾಕೆ ಸುಮ್ಮನೆ ನಿಂತಿದ್ಯಾ? ಅಯ್ಯೋ ದೇವ್ರೆ, ಎಂಥ ಪರಿಸ್ಥಿತಿಯಲ್ಲಿ ಇಕ್ಕಟ್ಟಿಗೆ ತಲುಪಿಸ್ಬಿಟ್ಟಿದ್ಯಪ್ಪ ನನ್ನನ್ನು. ಈ ಹುಡುಗಿ ಒಂದೊಂದ್ಸಲಿ ಒಂದೊಂದು ಥರ ಹಾಡುತ್ತೆ, ನನಗೆ ಅದೇ ಭಯ. ಇವಾಗೇನೋ ಚೆನ್ನಾಗೇ ಇದ್ದಾಳೆ, ನನ್ನನ್ನು ತುಂಬ ಇಷ್ಟಪಡೋ ಥರ, ಆಮೇಲೆ ಏನಾದ್ರೂ ಹಳೆ ನೆನಪು ಬಂದು ಮತ್ತೆ ನನಗೆ ಬೈದ್ಗಿದ್ಬಿಟ್ರೆ ಅದೊಂಥರ ಭಯ ಆಗಿದೆ. ಏನು ಮಾಡಲಿ, ಮನೆಯವರೆಲ್ಲ ಕೇಳ್ತಾ ಇದ್ದಾರೆ, ನನಗೊಂಥರ ದಿಗ್ಲಾಯ್ತೈತೆ.
ಮಗ ತಿಪ್ಪೇಸ್ವಾಮಿ, ಏನಪ್ಪ ಯೋಚನೆ ಮಾಡ್ತಿದ್ಯಾ? ದೊಡ್ಡ ಹೇಳಪ್ಪ, ಇವಾಗಲೇ ನೋಡು ಅಂದ್ರೆ ನೋಡ್ಬಿಡ್ತೀನಿ.
ಏನಪ್ಪ ಮಾಡೋದು, ಇವ್ರಿಗಂತೂ ಬೇಜಾರು ಮಾಡೋಕ್ಕಾಗಲ್ಲ. ದೇವ್ರೆ ಅಂಜನಪ್ಪ, ನಿನ್ನ ಮೇಲೆ ಭಾರ ಹಾಕ್ಬಿಡ್ತೀನಿ ಕಣಪ್ಪ. ಹಾಂ, ನಿನ್ನ ಮೇಲೆ ಭಾರ ಹಾಕಿ ಹ್ಞೂ ಅಂತ ಹೇಳ್ಬಿಡ್ತೀನಿ. ಇವ್ರಿಗೂ ಮನಸ್ಸನ್ನ ನೋವು ಮಾಡೋಕ್ಕಾಗಲ್ಲ, ನಿನ್ನ ಮೇಲೆ ಆಣೆ ಮಡಗಿಸ್ಕೊಂಬಿಟ್ಟವ್ರೆ, ಇನ್ನು ಹಿಂದಕ್ಕಂತೂ ತೆಗೊಳಕ್ಕಾಗಲ್ಲ ನಾನು. ಏನೇ ಆದ್ರೂ ಮುಂದಕ್ಕೆ ನೀನೇ ನನಗೆ ಸಹಾಯ ಮಾಡಬೇಕು ಆಟೆಯ.
ಸರಿ ಅಪ್ಪಯ್ಯ, ನನಗೇನಿಲ್ಲ, ನೀವು ಹೆಂಗೆ ಹೇಳಿದ್ರು ನನ್ಗೆ ನಾನು ಕೇಳ್ತೀನಿ. ಹಾಂ, ನಿಮ್ಮಿಷ್ಟ ಅಪ್ಪಯ್ಯ, ನೀವು ಯಾವಾಗ ಬೇಕಾದ್ರೂ ಮದುವೆ ಮಾಡ್ಬೋದು. ಕಳ್ಳ, ಹಾಂ, ಡೈರೆಕ್ಟಾಗಿ ಹೇಳ್ದಾನೆ ಇಂಡೈರೆಕ್ಟಾಗಿ ಮನೆಯವ್ರ ಮೇಲೆ ಹಾಕಕ್ಕೆ ನೋಡ್ತಿದ್ಯಾ? ಎಲ್ಲರ ಮುಂದೆ ಹೇಳೋದಕ್ಕೆ ನಾಚಿಕೆ ಅಲ್ಲ ನಿನಗೆ? ಹ್ಞೂ, ಇರಲಿ ಇರಲಿ, ನಮ್ಮ ಹುಡುಗನಿಗೆ ಇದೇ ಥರ ಗುಣ ಇದ್ದರೆ ನಂಗೆ ತುಂಬ ಇಷ್ಟ ಆಗುತ್ತೆ ಅಲ್ವಾ? ನನಗಂತೂ ತುಂಬ ಇಷ್ಟ ನೀನು. ಹಾಂ, ಏನಂದೆ? ನೀನು ಪೆದ್ಗುಂಡು ಅಂದೆ. ಏನೋ ಒಂದು ಗೊತ್ತಾಗ್ತಾ ಇಲ್ಲ, ಆ ದೇವರೇ ಕಾಪಾಡಬೇಕು ನನ್ನನ್ನು.
ಕೂತ್ಕೊಳ್ಳಿ ಪುರೋಹಿತ್ರೆ. ಹ್ಞೂ ನೋಡಿ ಡೇಟ. ಹಾಂ, ಅವನೇ ಒಪ್ಪಿಗೆ ಕೊಟ್ಟವನೇ, ಮತ್ತು ಇನ್ನೇನು ಮತ್ತೆ ನಂಗಂತೂ ಸಾನೆ ಖುಷಿ ಆಯ್ತೈತೆ ನೋಡಿ. ಹಾಂ, ಮತ್ತೆ ಬಿರ್ಬಿರ್ನೆ ಕೂತ್ಕೊಳ್ಳಿ. ಇನ್ನೂ ನಾವು ಬೇಜಾನ್ ಕೆಲಸ ಮಾಡ್ಕೊಳ್ಳೋದಿರುತ್ತಲ್ಲ, ಯಾವಾಗ ಏನು ಎತ್ತ ಅಂತ. ಹಾಂ, ನಮಗೊಂಥರ ಅದೊಂಥರ ಭಯ ಇರ್ತೈತಿ. ನೀವು ಹೇಳ್ಬಿಟ್ರೆ ಬಿರ್ಬಿರ್ನೆ ನಾವು ಒಂಥರ ನೋಡ್ಕೋತೀವಿ. ಹ್ಞೂ ಸರಿ ಕಣಪ್ಪ, ನನಗೂ ಸಾನೆ ಖುಷಿ ಆಯ್ತದೆ. ನನ್ನ ಮಗನ ಮದುವೆ ಮಾಡೋಕ್ಕೂ ಇವಾಗ ನೋಡ್ತೀನಿ ತಗೋ. ಓಹೋ ಓಹೋ ಹೋ, ಏನು ಗೌಡ್ರೆ ನಿಮ್ಮಿಷ್ಟು ಪ್ರಕಾರನೇ ಆ ಇದೇ ತಿಂಗಳಲ್ಲಿ ಐತಲ್ಲ. ಅಯ್ಯಯ್ಯಯ್ಯೋ, ಆ ನೋಡಿ, ಇನ್ನು ಎಳೆ ದಿನ ಬಾಕಿ ಮದುವೆಗೆ ಇರೋದು. ಒಳ್ಳೆ ಒಳ್ಳೆ ಮುಹೂರ್ತ ಬಿದ್ದಿದೆ ನೋಡಿ, ಶುಭ ಲಗ್ನದಲ್ಲಿ. ಆ ಆ, ಶುಕ್ರವಾರ ಒಳ್ಳೆ ದಿನ ಬಿದ್ದಿದೆ, ಆರಾಮಾಗಿ ಮದುವೆ ಮಾಡ್ಬಿಡ್ಬೋದು ನೋಡಿ. ಹೌದಾ ಪುರೋಹಿತ್ರೆ, ದಿಟ್ವಾ ನೀವು ಹೇಳ್ತಿರೋದು? ಇನ್ನು ಎರಡು ದಿನನ? ಅಯ್ಯಯ್ಯಯ್ಯೋ, ಏನಪ್ಪ ಮಾಡೋದು ಏನಪ್ಪ ಮಾಡೋದು, ಯಾರನ್ನ ಕರೆಯೋದು ಯಾರನ್ನ ಬಿಡೋದು, ಏನ ತರೋದು, ಎಲ್ಲಿಗೆ ಹೋಗೋದು? ಆ ಅಬ್ಬಬ್ಬಬ್ಬಬ್ಬ, ಪುರೋಹಿತ್ರೆ ಪುರೋಹಿತ್ರೆ, ನನಗಂತೂ ಸಾನೆ ಖುಷಿ ಆಯ್ತೈತಿ. ಇನ್ನೆರಡು ದಿನದ ಮದುವೆ ಅಂದರೆ ನನಗೂ ಒಂಥರ ನೆಮ್ಮದಿ ಇರ್ತೈತೆ ನೋಡಿ.
ಏನಮ್ಮ ತಾಯಿ ಚೈತ್ರ, ಇವಾಗ ಖುಷಿನಾ? ಇನ್ ಎರಡೇ ದಿನ ಇರೋದು ನೀನು ಮದ್ವೆ ಆಗಿ ತಿಪ್ಪೇಸ್ವಾಮಿ ಮನೆಗೆ ಹೋಗಕ್ಕೆ. ನನಗೂ ಸಾನೆ ಖುಷಿ ಆಯ್ತೈತೆ ನೋಡು. ಓ ಸ್ವೀಟ್ ನೀನು ಅತ್ತಿಗೆ, ನೀನು ನೀನು ಸೂಪರ್ ನೀನು, ನಿನಗೆ ತುಂಬ ಖುಷಿ ಆಗ್ತಿದೆ ಅಂದರೆ ಇನ್ನು ನನಗಿನ್ನಷ್ಟು ಖುಷಿ ಆಗಿರ್ಬೇಡ. ನನಗೂ ಅಯ್ಯೋ ನಂಗೊಂಥರ ನಾಚಿಕೆ ಆಗ್ತಿದೆಪ್ಪ. ನಾಚಿಕೆ ಅಂತ ನಾಚಿಕೆ. ಅಯ್ಯೋ ದೇವರೇ ಶಿವ, ನನ್ನ ಜೀವ ಕೈಯಲ್ಲಿ ಹಿಡ್ಕೊಂಡು ತಿರುಗಾಡ್ತಿದ್ದೀನಿ, ನಿಂದು ಆ, ತಲೆ ಆಪ್ ಆಗದೆ ಹೋದ್ರೆ ಸಾಕು ಅವಾಗವಾಗ.
ಮತ್ತಿನ್ನೇನು ಪುರೋಹಿತ್ರೆ, ಹಾಂ ಲಗ್ನದ್ದು ಡೇಟು ಎಲ್ಲ ಬರ್ಸ್ಕೊಟ್ಬಿಡಿ. ಹಾಂ, ನಾನು ಆ, ಲಗ್ನ ಪತ್ರಕ್ಕೆ ಪಿನ್ ಪ್ರಿಂಟ್ ಹಾಕಿಸ್ಬೇಕು ಬೇರೆ, ಏನು ಎತ್ತ ಅಂತೆಲ್ಲ. ಹಾಂ, ನನಗಂತೂ ತಿಪ್ಪೇಸ್ವಾಮಿ ಅವರ ಅಪ್ಪ ಅಮ್ಮನ ಬಗ್ಗೆ ಏನೂ ಗೊತ್ತಿಲ್ಲ. ನೀವೇ ಅವ್ರ ಅಪ್ಪ ಅಮ್ಮನ ಸ್ಥಾನದಲ್ಲಿ ನಿಂತ್ಕೊಂಡು ಹಾಂ ಅದ್ರ ಹೆಸರು ಎಲ್ಲ ಬರ್ಕೊಟ್ಬಿಡಿ. ನೀವು ಹೆಂಗೆ ಬರ್ಕೊಡ್ತೀರೋ ಹಾಗೆ ನಾನು ಕಾರ್ಡ್ನ ಪ್ರಿಂಟ್ ಮಾಡಿಸ್ಕೊಬತ್ತೀನಿ. ಮತ್ತು ಇನ್ನು ಏನು ತಗೊಳ್ಳೋದೈತೆ ಮಾಡೋದೈತೆ ಪುರೋಹಿತ್ರೆ, ನನಗಂತೂ ಸಾನೆ ಖುಷಿ ಆಯ್ತೈತೆ. ನನ್ನ ತಂಗಿ ಒಂದು ಮದುವೆ ಮಾಡೋದು ಅಂದರೆ ಅಯ್ಯಯ್ಯಯ್ಯೋ, ಸಾನೆ ಖುಷಿ ಮೇಲೆ ಖುಷಿ ಆಯ್ತೈತೆ ಪುರೋಹಿತ್ರೆ. ಸರಿ ಕಣಪ್ಪ, ಆತು. ಆ ತಿಪ್ಪೇಸ್ವಾಮಿ ಜವಾಬ್ದಾರಿ ನಂದು. ನಾನು ಏನೇನು ಮಾಡಬೇಕು ಕೆಲಸನ ಅದನ್ನೆಲ್ಲ ಮಾಡೇ ಮಾಡ್ತೀವಿ ಕಣಪ್ಪ. ಅವನ ತಂದೆ ತಾಯಿ ಸ್ಥಾನದಲ್ಲಿ ನನಗೆ ಹೆಂಡ್ತಿ ನಾನು ಇಬ್ಬರು ನಿಂತ್ಕೊಂಡು ಒಳ್ಳೇದಾಗಲಿ ಅಂತ ಮದುವೆ ಮಾಡ್ಕೊಡ್ತೀವಿ. ನಾನೆಲ್ಲ ಬರ್ಕೊಟ್ಟೆನೋ, ಹೋಗಿ ಪ್ರಿಂಟ್ ಹಾಕಿಸ್ಕೊಬ. ನಮ್ಮ ಕಡೆ ಯಾರು ಸಾನೆ ಕ ಕರಿಯಂಗಿಲ್ಲ, ಅಕ್ಕದ ಪಕ್ಕದ ಮನೆಯವ್ರಿಗೆ ಬಾಯಿ ಮಾತಲ್ಲಿ ಹೇಳಿದ್ರೆ ಬಂದು ಹೋಗ್ತಾರೆ. ನಿಮಗೆ ಬೇಕಾದ್ರೆ ಆ, ಇದು ಲಗ್ನ ಪತ್ರಿಕೆ ಎಲ್ಲ ಪ್ರಿಂಟ್ ಹಾಕಿಸ್ಕೊಂಡು ಕೊಡೋಂಗಿದ್ರೆ ಕೊಡ್ರಪ್ಪ. ಸರಿ ಆಯಿತು ಪುರೋಹಿತ್ರೆ.
ಮುಂದುವರಿಯುತ್ತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ.